ವಾಲ್ಮೀಕಿ ಸಮಾಜಕ್ಕೆ ಅವಹೇಳನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಮೇಶ್ ಕತ್ತಿಯ ವಿರುದ್ಧ ವಾಲ್ಮೀಕಿ ಸಮಾಜ ಆಕ್ರೋಶವನ್ನು ಹೊರಹಾಕ್ತಿದೆ. ವಾಲ್ಮೀಕಿ ಸಮಾಜದ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಗೋಕಾಕ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ಆಗಿದೆ. ಬೆಳಗಾವಿ ಜಿಲ್ಲೆ ಗೋಕಾಕ್ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಡೆದಿರುವಂತಹ ಪ್ರತಿಭಟನೆ, ರಮೇಶ್ ಕತ್ತಿ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಸೇವೆ ಮಾಡಿ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ನಮ್ಮ ಗೋಕಾಕ್ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಲಿಂಗಾಯತ್ ಸಮಾಜದವ್ರು ಇಷ್ಟು ಒಳ್ಳೆಯವ್ರದರು, ಇಷ್ಟು ಸುಶಿಕ್ಷಿತರು, ಅವ್ರ ಬಾಯಿಂದ ಎಂದೂ ಒರಟು ಶಬ್ದ ನಾವು ಇಲ್ಲಿ ಕೇಳಿಲ್ಲ. ಆದ್ರೆ ರಮೇಶ್ ಕತ್ತಿ ಅವರು ಒಳ್ಳೆಯ ಸಂಸ್ಕಾರದೊಳಗೆ ಹುಟ್ಟಿಕೊಂಡು ಅವರಲ್ಲಿ ಬರ್ತಕ್ಕಂಥ ಅವ್ಯಾಸ ಶಬ್ದಗಳು ಬರಬಾರ್ದು. ಆ ನಿಟ್ಟಿನೊಳಗೆ ವೈಯಕ್ತಿಕವಾಗಿ ಈ ಮಾಜಿ ಸಂಸದರ ಆಯ್ತು ಕೂಡ ಒಂದು ವಾಲ್ಮೀಕಿ ಸಮಾಜಕ್ಕೆ ನೇರವಾಗಿ ಜಾತೀಯತೆ ಮಾತಾಡ್ತಾರೆ, ಮಹಾ ತಪ್ಪಾಕೈತಿ. ಅದನ್ನ ಅವ್ರು ನಾವು ಖಂಡಿಸ್ತೀವಿ. ಕೂಡಲೇ ಅವ್ರ ಇದ್ರ.